ಸೈತ್ರಾ ಏನು ಹೆಸರು ನಿಮ್ಮದು ವಿಡಿಯೋ ತಗಿರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ಹ್ಮ್ ರಿಮೂವ್ ತಗಿರಿ ಅದನ್ನ ಬದಲಾ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಹೌದು ಇವರು ಇಲ್ಲಿ ಹೋಟಲ್ ಗೆ ಯಾವ ಊರವರು ಇವರು ಎಲ್ಲಿ ಹೊರ್ರಿ ಇವರು ಇಲ್ಲ ಇವರು ಎಲ್ಲಿ ಹೊರ್ರಿ ಇವರು ಇದೆಲ್ಲ ತಗಿರಿ ಇದನ್ನ ಮೊದ್ಲು ಸರಿ ತಗಿರಿ ಮೊದಲು ಇದನ್ನ

ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ತಗೋರಿ ಫಸ್ಟ್ ತಗಿರಿ ತಗಿರಿ ಅದ ನಾ ಮೊದಲು ತಗಿರಿ ನೀವ್ ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯರಾಗಿ ನನ್ನ ಪ್ರಶ್ನೆ ಇಷ್ಟ ಒಂದ್ ನಿಮಿಷ ಇರ್ರಿ ಒಂದ್ ನಿಮಿಷ ಇರಿ ನಾನು ಪ್ರಶ್ನೆ ಇಷ್ಟ ಒಂದ್ ನಿಮಿಷ ನಿಮಿಷ ಏನು ಹೌದು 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 ನಾನ್ ಹೇಳ್ತಾ ಇರೋದು ನೀವು ಕಾಂಚಲಿ ತೋರಿಸ್ತಾ ಇದ್ರಲ್ಲ ಸ್ವತಿ ತಗುರಿ ಫಸ್ಟ್ ಇದನ್ನ ಫಸ್ಟ್ ತಗಿರಿ ಇದೀನ ಫಸ್ಟ್ ನೀವು ಇದನ್ನ ತಗಿರಿ ಫಸ್ಟ್

ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದೆ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಯಾರ್ದು ಯಾರ್ದು ಜಾಗ ನಂದು ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕರ ಇದು ಸಾರ್ವಜನಿಕರು ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು ಇದು ಸರ್ ಈ ಜಾಗ ಯಾರ್ದು ಸರ್ ಪಬ್ಲಿಕ್ ಹೋಗೋದು ಬರೋಕ್ಕೆ ಈ ರೆಸ್ಟೋರೆಂಟ್ ಇಂದ ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಯಾರು ಪ್ರಾಬ್ಲಮ್ ಒಂದ್ಸಬ್ ನಾನಿಲ್ಲಿ ಸೆವೆಂಟಿ ನೈನ್ ಇಂದ ನಿಮ್ಗೆ ಪಿಕ್ಚರ್ ಇವತ್ತಲ್ಲ

ತಗಿಯಲ್ಲ ಇದನ್ ತಗ ಇದನ್ ಮಾತಾಡ್ತಾ ಇದ್ದಾರೆ ನೀವು ಮಾತಾಡ್ತಾ ಇದ್ದಾರೆ ನನಗೆ ತೋರಿಸ್ತೀನಿ ವೈಟ್ ವೈಟ್ ಬೇಡ ತಗಿರಿದ್ರಿ ಫಸ್ಟ್ ಇದನ್ನ ಯಾವ ಒಂದ್ ಮನೆ ಏನಾರ ತಗಿರ ಮನೆ ಇದು

ಸ್ನೇತ್ರಾ ನೀನು ಎಲ್ಲಿಂದ ಬಂದು ಇಲ್ಲಿ ನೋಡ್ರಿ ಇಲ್ಲಿ ನೋ ಬ್ಯಾರಿಕೇಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದ ನೀವೇ ನೋಡ್ತಾ ಇದ್ದಾರೆ ನೋಡಿ ಏನ್ ಇವರು ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರು ತಗೊಂಡು ಬನ್ನ ಇದನ ತಗೋರಿ ಮನೆ ಹಾ ಬಂದಿಲ್ಲ ಯಾರು ಬಂದಿಲ್ಲ ಇನ್ನ ಯಾರು ಅದು ನೀವು ಹಾಕಿರೋದು ಯಾರು ಸರ್ ರೆಸ್ಟೋರೆಂಟ್ ಅವರು ಏ ಬರ್ರಿ ಇಲ್ಲ ರೆಸ್ಟೋರೆಂಟ್ ಅರಾ ಡೇ ಕರ್ರಿ ಅವ್ರ ಯಾರು ಅವ್ರು ಬಿಡ್ಬೇಡಿ ಇವತ್ತ ಬರ್ತೀರಿ ಬರ್ತೀರಿ ಇದು ಪ್ರಾರಂಭ ಮಾಡ್ತೀನಿ ಬರ್ರಿ ಸ್ನೇಹಿತ್ರ ಎಷ್ಟು ಗ್ರಾಂಚಾಲಿಗಳು ಮಾಡ್ತಾ ಇದ್ದಾರೆ ನೋಡಿ ಗ್ರಾಂಚಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಇವ್ರ ಯಾರಿ ಹಾಕೋದಂತೆ ಇಲ್ಲಿ ನೋಡಿ ನಿಲ್ಸಿದ್ರೆ ನೋಡಿ ಬಾರಿ ಕೇಳ್ಗಳು ಈ ಬ್ಯಾರಿ ಕಡೆ ಗಿ ನೀಲ್ ಹಾಕ್ಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಏ ಇವ್ರಿ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದ್ರು ಅವರು ನಮ್ಮ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ನಾಲ್ಕಿಲ್ಲಿ ಯಾವ ರೀ ಅವನು ಅವನು ಯಾರು ಅವನು ಯಾರ ಅವನು ಇಲ್ಲಿಗೆ ಅವನು ಯಾರು ಇಲ್ಲಿಗೆ ಪಿಎಮ ಶಾಸಕ್ರಾ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ಇಲ್ಲಿ ಪಬ್ಲಿಕ್ ರೋಡು ಅವ್ರು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಹಾಕೋದಕ್ಕೆ ಎಲ್ಲಿದೆ ಸೈಡ್ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಇಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವಾ ಇಲ್ಲಿ ಮತ್ ಹೆಂಗ್ ಮಾತಾಡ್ತಾ ಇದ್ನ ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಅಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿಕ್ಕೆ ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂ ಅವ್ರು ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದ್ಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವ್ನ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನ ಯಾರೋ ಅನ್ಕೋಬಿಟ್ಟವನೇ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡೋ ಬಂದಿದ್ರೆ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾನ್ಸಾಲಿಗಳ್ತಾವ್ ನೋಡಿ ನೀವೇ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಈ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಬಾರಿ ಕಡೆ ಹಾರಾಕೋದಕ್ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸ್ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರ ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಇವನು ಇಲ್ಲಿ ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲಾ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವರು ಮಾತಾಡಿದ್ದು ಎಲ್ಲ ಕೇಳಿ ಹೇಳ್ಕೊಳ್ಳಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಸರ್ ಕಾಣ್ ಆ ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಆಗಿದೆ ಸರ್ ಯಾರು ಮಾತಾಡಿದ್ರು ಏನು ಇಲ್ಲಿ ಊಟಿದ್ದು ಏನಿಲ್ಲಿ ಊಟಿದ್ದು 100 ವರ್ಷ 100 ವರ್ಷ ಆಯ್ತ ಇಲ್ಲಿ ಅಲ್ಲ ನೋ 1000 ವರ್ಷ ಆಯ್ತ ಇಲ್ಲಿ ನಾವು 1000 ವರ್ಷದಿಂದ ಇರೋರು ನೀನು ನೂರು ವರ್ಷಕ್ಕೆ ವ್ಯಾಪಾರ ಮಾಡೋಕೆ ಬಂದಿರೋ ನಿಲ್ಲ ನಾನು ಸಾವಿರ ವರ್ಷಕಂದಿರೋನು ನಾನು ಏನು ಹೇಳ್ದೆ ನಿಂಗೆ ಏನು ಹೇಳ್ದೆ ನಾನು ಬಂದು ನಾನು ಏನು ರೀ ಡಿಸೈನ್ ಮಾಡಾಡಿಯನೋ ಇಲ್ಲ ರೀ ನೀನು ಇಲ್ಲ ಅಲ್ಲಾ ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡಲಿಲ್ಲ ಅಂದ್ರೆ ನನ್ನ ಮೀಸಾ ಚೇಂಜ್ ಮಾಡ್ಕೊತೀರಿ ಮಾಡಿಸ್ತೀನಿ ನಾನು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಮಾಡಿದೆ ಬಂದು ಸರ್ ನಾನು ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಇದೆ ಬರೀ ಸರ್ ಎಲ್ಲ ಕಾರ್ಗಳು ತರ್ತಾರೆ ಸರ್ ಆಯ್ತಾ ಕಾರ್ ಗಳು ತಂದು ಇಲ್ಲಿ ಇಲ್ಲಿ ನಿಲ್ಸ್ತಾರೆ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲ ಸರ್ ಇವ್ರ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ನೋಡಿ ಅಡ್ಡ ಹಾಕೊಂಡಿದ್ದಾರೆ ಅಡ್ಡ ಹಾಕೊಂಡಿದ್ದಾರೆ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಏನ್ ರೈಟ್ಸ್ ಇದೆ ನಾನೇನಂದೆ ತಗಿಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಏನಕ್ಕೆ ಹಾಕ್ಬೇಕು ಇತ್ತ ವಿಡಿಯೋ ಮಾಡಿದೇನೆ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿದೆ ಸರ್ ನಾನ್ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಪ್ಕೊಂಡು ನಿಲ್ಸಲ್ಲ ಸರ್ ಸ್ನೇಹಿತರ ಇವನು ಫುಲ್ಲು ಇವನ್ ಮನೆ ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಳೆ ನೋಡ್ಕೊಳೆ ಈ ಒಂದು ಮನೆ ಇಲ್ಲೇ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಾದ್ರೆ ನಾನು ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕರ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳ್ ನಿಲ್ಸೋದಕ್ಕೆ ನಿನ್ ಮನೆಯಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದಿರ ನಾನು ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಸರ್ ಕರೆಕ್ಟ್ ಅಲ್ಲ ಸರ್ ನಾನು ಕೇಳಿರೋದು ಕರೆಕ್ಟ್ ಅಲ್ವಾ 100% ಕರೆಕ್ಟ್ ತಪ್ಪೇ ಸರ್ ಅವನು ತಾನೇ ಬಂದು ಇದೆ ಮುಟ್ಟಿದ್ ದು ಸರ್ ಅವನು ಟೀ ಕುಡ್ಕೊಂಡು ನೋಡಿದೆ ಅದಕ್ಕೆ ಬಂದೆ ನಿಮಗೆ ಕರೆಕ್ಟ್ ನಾನು ಹೇಳ್ತಾ ಇರೋದು ಇಲ್ಲ ಸರ್ ಅವನು ಅವನು ಆಟ ಅವನು ಆಡ್ಕೊಂಡಿರಬಹುದು ಆಡ್ಕೊಂಡಿರ್ಬೋದು ಇಲ್ಲ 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 ಮಾಡ್ತಾರೆ ಸರ್ ಎಳೆಕೊಂಡು ಬಂದು ಒಳಗಡೆ ಕೂರ್ಸಬೇಕು ನೋಡೋ ನಿಧಾನವಾಗಿ ಅವನು ಅವ್ನು ನೋಡಿ ಅವನು ಅವನು ಇಲ್ಲಿ ಅವನು ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಇಲ್ಲಿ ಕೇಳೆ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಂದ್ರೆ ಹೊಡೆಯಕ್ಕೆ ನನ್ನ ಒಪ್ಪನ್ಗೆ ಬಂದಿರತಕ್ಕಂಥದ್ದು ಇವ್ನ ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕ ಪರವಾಗಿ ನನ್ನ ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರಿಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲಿದ್ರು ಅಷ್ಟೇ ಅವನು ಅವನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ ಹೆದರ್ದೀಗ ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳಿಬಿಡಿ ಕರ್ಕೊಂಡೋಗಲ್ಲ ಅಂತವ್ನು ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ನಾವು ಕರ್ಸ್ಕೊಳ್ಳಿ ಹೇಳ್ತೀನಿ ನಾವು ಹೇಳ್ತೇನೆ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ರು ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗೀರ ಫಸ್ಟ್ ಸಾರ್ ಕರ್ಕೋರಿ

ಇದು ಪಾರ್ಕಿಂಗ್ ಪ್ಲೇಸ್ ನೈತ್ರ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರೋದು ನನಗೆ ಟೀಮ್ ನ ತತ್ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತು ಸಹ ಸರ್ ಇಲ್ಲಿ ಯಾರು ಅವ್ರ ಹೋಟೆಲ್ ನ ಕರೆದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬೇಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಏನ್ ಬೇಕೋ ಮಾಡ್ಕೊಳ್ಳಿ ಬೈಕ್ ಹೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ಇವನ್ ಎಲ್ಲಿಂದ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರೆ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ ಅವರ ಜವಾನ್ ಅವ್ರು ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಮ್ಮ ನಾನು ಆ ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರೂ ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಇವನ್ ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವನ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದಾರೆ ನೋಡಿ ಕರ್ಕೊ ಬರ್ತಾ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟು ಬಾ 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 ಪೊಲೀಸ್ ಕಂಪ್ಲೇಂಟ್ ಬನ್ನಿ ಇಲ್ಲ ಇಲ್ಲ ಕರ್ಸ್ಕೊಳ್ಳಿ ಬರೋಳಿ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಏ ಇನ್ನೊಬ್ರು ಅಲ್ರಿ ಇನ್ನೊಬ್ರು ಅಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಡ ಇನ್ನೊಬ್ರು ಬರೋಡ ಇನ್ನೊಬ್ಬ ಓನರ್ ಯಾರು ಇದ್ದಲ್ಲ ಗಾಡಿ ಇಲ್ಲಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ವೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀವಿ ಯಾವತ್ತೂ ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು